ಮಗಳ ಶವ ಕೊಡಕ್ಕೆ ಪೊಲೀಸ್ನವರು ಯಾರ್ಯಾರೋ ತಿಂದ್ರಲ್ಲಪ್ಪ, ಅದಕ್ಕೆ ಪರಮೇಶ್ವರ್ ಏನೋ ಮಾತಾಡಿದಾರಂತೆ, ಇನ್ಮಿಂದ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟಿದ್ದೀವಿ, ಭಾಳ ಅಮಾನವೀಯ ಇದು ಅಂತ. I agree doctor ಹತ್ರ ಪರಮೇಶ್ವರ್ ಜೊತೆ. ಬಟ್ ಡಾಕ್ಟ್ರೇ, ನೀವು ಯಾಕೆ ಸುಳ್ಳು ಹೇಳ್ತೀರಿ ಡಾಕ್ಟ್ರೇ? ಸುಮ್ಮನೆ ನಿಮಗೂ ಗೊತ್ತಿದೆ ಇದು ಯಾಕೆ ಆಗ್ತಿದೆ ವ್ಯವಸ್ಥೆ ಒಳಗಡೆ ಅಂತ. ಸುಮ್ಮನೆ ನಮ್ಮ ಕಣ್ಣಿಗೆ ಮಣ್ಣು ಹಾಕಕ್ಕೋ, ನಮ್ಮ ತುಟಿಗೆ ತುಪ್ಪ ಸವರಕ್ಕೋ, ಆಮೇಲೆ ಭಾಳ ಡಿಪ್ಲೊಮ್ಯಾಟಿಕಲಿ ಒಬ್ಬ ಹೋಮ್ ಮಿನಿಸ್ಟ್ರಾಗಿ ಮಾತಾಡಬೇಕಾದ ಮಾತುಗಳನ್ನು ಉದುರಿಸ್ತಾ ಇದ್ದೀರಿ ಅಷ್ಟೇ. ಆಸ್ಕ್ your own ಇದು ಟ್ರೂತ್ ಅದು ಅಲ್ಲ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು.
ಆತ್ಮಸಾಕ್ಷಿ
ಇನ್ನು 3 ದಿನ ಆದಮೇಲೆ ಇದನ್ನು ಮರಿತೀವಿ ಅನ್ನೋದು ನಿಮಗೂ ಗೊತ್ತು, ನಮಗೂ ಗೊತ್ತು ಅಷ್ಟೇ.
ಏನೂ ಬದಲಾಗಲ್ಲ
ಆಗಲಿ ಅಥವಾ ಸರ್ಕಾರದ ಯಾವುದೇ ಇಲಾಖೆಗಾಗಲಿ ನಾವು ಈ ಹಣ ತಗೊಳ್ಳೋ ವಿಚಾರದಲ್ಲಿ ಬಹಳ ಕಠಿಣವಾಗಿ ನೋಡ್ತೇವೆ. ಗೊತ್ತಾದ ತಕ್ಷಣ ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ತೀವಿ ಮತ್ತು ಅವರು ಮಾಡಿರೋದು ಸತ್ಯ ಅಂತ ಗೊತ್ತಾದ ಮೇಲೆ ಅವ್ರನ್ನ ಡಿಸ್ಮಿಸ್ ಕೂಡ ಮಾಡ್ತೀವಿ. ಕಠಿಣವಾಗಿ ಕ್ರಮ ತಗೊಳ್ಳೋದು.
I will challenge the honourable home minister. ಅವ್ರ ಬಗ್ಗೆ ನನಗೆ ಅಪಾರವಾದ ಪ್ರೀತಿ ಇದೆ ಆ್ಯಸ್ ಎ ಫ್ರೆಂಡ್, ಬೇರೆ ವಿಚಾರ, ಆ್ಯಸ್ ಎ ಪೊಲಿಟಿಷಿಯನ್ ಬೇರೆ. ನನ್ನ
ಓಕೆ,
ಪೊಲೀಸ್ ಟ್ರಾನ್ಸ್ಫರ್ಸನ್ನು MLAಗಳ ಇಂಟರ್ಫಿಯರೆನ್ಸ್ ಇಲ್ಲದೆ ಮಾಡಿ ನೀವು ಬದುಕಕ್ಕೆ ತಾಕದ ಶಕ್ತಿ ಇದೆಯಾ ನಿಮಗೆ? ತಾಕತ್ತಿದೆಯಾ? ಯಾರಿಗಾರು ಇದೆಯಾ ನಿಮ್ಗಳಿಗೆ? ನೋಡೋಣ, ತಗೊಳ್ಳಿ ಯಾರು ಒಬ್ರಿಗೆ ಚಾಲೆಂಜ್. ಯಾರಿಗಾರು ತಾಕತ್ತಿದೆಯಾ? ಯಾವ್ದಾದ್ರು ಸರ್ಕಾರಕ್ಕಿದೆಯಾ? ಯಾವ್ದಾದ್ರು ಸರ್ಕಾರಕ್ಕೆ ಪೊಲೀಸ್ ಟ್ರಾನ್ಸ್ಫರ್ಸನ್ನು MLAಗಳ ಇಂಟರ್ಫಿಯರೆನ್ಸ್ ಇಲ್ಲದೆ ಯಾವ ಲೆವೆಲಲ್ಲಾರು ಆಗಲಿ. ರೀ, ಎಷ್ಟು ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಗೊತ್ತೇನ್ರಿ? ಈಗ ಹಿಂದೆ ಎಲ್ಲ ಕಾನ್ಸ್ಟೇಬಲರಿಗೆ ಮಾತಾಡ್ತಿರ್ಲಿಲ್ಲ, ಈಗ ಅದನ್ನೂ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಹಿಂದೆ ಎಲ್ಲ IPS ಎಲ್ಲ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ ಯಾರುವೇ, ಏಯ್ ಅದೆಲ್ಲ ಇಲ್ಲ ಸುಮ್ಮನಿರಪ್ಪ ಅಂತನ್ನೋರು. ಈಗ ಅದನ್ನೂ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲ ಕೆಟ್ಟ ಕೆಟ್ಟದಾಗಿ. ಯಾವ ಲೆವೆಲ್ಗೆ ಹೋಗಿದೆ ಗೊತ್ತಾ? ಥೋ,
ಅಂಥದ್ರಲ್ಲಿ ಕ್ರಮದ ಮಾತು
ಕರೆಕ್ಟಾಗಿ ಹೇಳಿ ಸರ್, ಪ್ರಪಂಚಕ್ಕೆ ಉಗಿಯದ ಇವ್ರುಗಳಿಗೆ ಉಗಿಯದ ಎಂಜಿಲ್ ವೇಸ್ಟ್ ಆಗ್ಬಾರ್ದು.
ಎಲ್ಲರನ್ನೂ ಉಗಿ.
ಸುಮ್ಮನೆ ಯಾಕೆ ಸುಳ್ಳು ಹೇಳ್ತೀರಿ ಕ್ಯಾಮ್ರಾ ಮುಂದೆ? ನಿಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಿಮ್ಮ ಹಣೆ ಬರಹ ಪೋಸ್ಟಲ್ಲಿದ್ದೀರಿ, ಅನುಭವಿಸಿ ಆ ಸಂಕಟನ. ಬಿಹಾರದಲ್ಲಿ NDA ಪ್ರಣಾಳಿಕೆಯನ್ನು ರಿಲೀಸ್ ಮಾಡಿದ್ದಾರೆ. ಇವರು 1 ಕೋಟಿ ಯುವಕರಿಗೆ ಉದ್ಯೋಗ, 60,000 ತಗೊಳ್ರೋ, 20,000 ತಗೊಳ್ರೋ, 16,000 ಕೊಟ್ಟು ಹೋಗ್ಕೊಂಡ್ರೋ ಅಂತಂದ್ಬಿಟ್ಟು ಮಾಡಿದ್ದಾರೆ. ಅವರು ಮಾಡಿದ್ದಾರೆ. ಹಾಂ, ಆ ತೇಜಸ್ವಿ ಯಾದವ್ ಮಾಡಿರೋ ಇದನ್ನು ಜಾರಿಗೆ ತರೋಕ್ಕೆ ಒಂದು 8 ಲಕ್ಷ ಕೋಟಿ, ಒಂದು 9 ಲಕ್ಷ ಕೋಟಿ ಬೇಕು.
ಭರಪೂರ ಘೋಷಣೆ.
ಈ ಗಿರಾಕಿಗಳು ತಂದಿರೋಂಥ ಇದನ್ನು ಜಾರಿಗೆ ತರೋಕ್ಕೆ 6ರಿಂದ 7 ಲಕ್ಷ ಕೋಟಿ ಬೇಕು. ಹಾಂ, ಬಿಹಾರಕ್ಕೆ ಹಿಂದುಳಿದ ರಾಜ್ಯ ಅಂತ ಎಕ್ಸ್ಟ್ರಾ ದುಡ್ಡನ್ನು ಫಿನಾನ್ಸ್ ಕಮಿಷನಲ್ಲಿ ಕೊಡಬೇಕಂತೆ. ದುಡ್ಡನ್ನು ಅರ್ನ್ ಮಾಡಿ ತಿನ್ನಕ್ಕೆ ಯೋಗ್ಯತೆ ಇಲ್ಲದೆ ಇರೋ ರಾಜ್ಯಗಳೆಲ್ಲ ನಾವು ರೆಕ್ಕೆ ಕಟ್ಕೊಂಡು ಹಾರಾಡ್ತೀವಿ ಅಂತ ಮಾತಾಡ್ತಾರೆ. ಅದಕ್ಕೆ ತಕ್ಕಂತೆ BJPಯವರು ಕಾಂಗ್ರೆಸ್ಸಿಗೆ ಬೈತಾ ಇದ್ದು ತಾವು ಅದನ್ನೇ ಮಾಡ್ತಾರೆ
ಅವರು ಅದೇ ಮಾಡು, ಇವರು ಇದೇ ಮಾಡು.
ಅಷ್ಟೇ. ಕಂಪೇರ್ ಮಾಡಿ ನೋಡೋಣ, ಅದೇ ಮಾಡೋದು. ಈ ಗ್ಯಾರಂಟಿಗಳನ್ನ ಜಾರಿಗೆ ತರೋಕ್ಕಾಗತ್ತೆ. ಸೇಮ್ ಕರ್ನಾಟಕಕ್ಕೆ ಏನಾಗಿದೆಯೋ ಅದಕ್ಕೆ 4 ಪಟ್ಟಾಗತ್ತೆ. ಅದಕ್ಕೆ ದುಡ್ಡು ಕೊಡಿ ಅಂತಾರೆ ಕೇಂದ್ರ ಸರ್ಕಾರದಲ್ಲಿ. ನೀವು ಈಗೊಂದು ಜೋಕ್ ನೋಡಿಲ್ವಾ ಎಲ್ಲ ಜನ?
ರಾಜ್ಯಗಳಲ್ಲಿ ಏನಾದ್ರೂ ಕೇಂದ್ರ ಸರ್ಕಾರ ಕಾಗದ ಬರೀತಾ ಇದ್ದೀವಿ.
ಹೌದು,
ನೀವು ನೋಟಿಸ್ ಮಾಡಿ.
ಎಲ್ಲದಕ್ಕೂ ಆ ಕಡೆ ಬೊಟ್ಟು ಮಾಡೋದು,
ಅದ್ಯಾಕೆ ಇನ್ನು ರಸ್ತೆ ಗುಂಡಿದ್ದಕ್ಕೆ ಕೇಂದ್ರ ಸರ್ಕಾರ ಕಾಗದ ಬರೆದಿಲ್ವ DK Shivakumar?
ಅದಿನ್ನೂ ಅವ್ರ ಮೇಲೆ ಹಾಕಿದ್ದಾರೆ.
ಅದನ್ನು ಬರೆದು ಬಿಡ್ಬೋದಾಗಿತ್ತು. ಹಾಂ, ಈಗ ನೀವು ನೋಟಿಸ್ ಮಾಡಿ, ಎಲ್ಲ ರಾಜ್ಯಗಳಿಗೂ ಇದೊಂದು ಸ್ಟಾರ್ಟ್ ಆಗಿದೆ ರೋಗ.
ಇದೆಲ್ಲ ಅವ್ರ ಮೇಲೆ
ಮಾತೆತ್ತಿದ್ರೆ ಕೇಂದ್ರ ಸರ್ಕಾರಕ್ಕೆ ಕಾಗದ ಬರಿತೀವಿ. ಅದು ಇವ್ರ ಸಬ್ಜೆಕ್ಟ್ ಆದರೂ ಸರಿ, ಅದು ಯಾರ ಸಬ್ಜೆಕ್ಟ್ ಆದರೂ ಸರಿ, ಕೇಂದ್ರ ಸರ್ಕಾರಕ್ಕೆ ಕಾಗದ ಬರಿತೀವಿ,
ಸಂಬಂಧ ಇರಲಿ ಬಿಡಲಿ, ಅಕ್ಕಿ ಯಾಕೆ ಕೊಟ್ಟಿಲ್ಲ ಅವ್ರಿಗೆ ಹೇಳ್ತೀವಿ.
ಏನಕ್ಕಾದರೂ ಸರಿ.
ಅಲೆಮಾರಿ ಸಮುದಾಯಕ್ಕೆ 1% ಒಳ ಮೀಸಲಾತಿ ಕೊಡುವ ಬಗ್ಗೆ ಕಾನೂನು ಇಲಾಖೆ ಮತ್ತು ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಶೀಘ್ರವೇ ನಿರ್ಧಾರ ಮಾಡ್ತೀವಿ ಅಂತ ಸಭೆ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಇವತ್ತು ತಿಳಿಸಿದ್ದಾರೆ.
ಮಹಾ ಒಕ್ಕೂಟ ನಮಗೆ ಪ್ರತ್ಯೇಕವಾಗಿ 1% ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ವಾದ ಮಂಡಿಸಿದ್ದಾರೆ. ಅಭಿವೃದ್ಧಿ ನಿಗಮ ಮಾಡಬೇಕು.
ಏನೋ ಕಾನೂನು ಸಪೋರ್ಟ್ ಕೇಳಿದ್ದಾರೆ, ಅಯ್ಯೋ ಸಾರಿ, ಹಣಕಾಸಿನ ಸಪೋರ್ಟ್ ಕೇಳಿದ್ದಾರೆ, ನಿಗಮ ಕೇಳಿದ್ದಾರೆ. ನಿಗಮ ಪಗಮ ಎಲ್ಲ ಮಾಡಿಕೊಡ್ಬೋದು. ಪ್ಯಾಕೇಜ್ ಕೇಳಿದ್ದಾರೆ, ನೋಡ್ತೀವಿ ಅಂತ. ಪ್ಯಾಕೇಜು ಬೇಕಾದ್ರೆ ತಗೊಳ್ಳಿ, ಬಟ್ ನೀವೇನಾದರೂ ನಿಮಗೆ ಬೇಕಾಗಿದ್ದ ರಿಸರ್ವೇಷನನ್ನು ತಗೊಳ್ಳದೆ ನೀವು ಕೋರ್ಟ್ ಕೇಸನ್ನು ಅವ್ರು ಹೇಳ್ದಂಗೆ ಏನಾದ್ರು ವಿಡ್ರಾ ಮಾಡ್ಕೊಂಡ್ರೆ ನಿಮ್ಮಂಥ ಮೂರ್ಖರು ಇನ್ನೊಬ್ರಿಲ್ಲ, ಆಗಲ್ಲ ನಿಮ್ಗೆ ಅನ್ನೋದು, ಆಗಲ್ಲ ನಿಮಗೆ.
1% ಅವ್ರು ಸದ್ಯಕ್ಕಿನ್ನೂ ತೀರ್ಮಾನ ಮಾಡಿಲ್ಲ ಅಂದಿದ್ದಾರೆ.
ನಾನು ಬರ್ಕೊಟ್ಟಿದ್ದೀನಿ ಇದನ್ನು. ರಾಜಕಾರಣ ಮೀರಿ ನಿರ್ಧಾರಕ್ಕೆ ಹೋಗಿ ನೀವು
ಆಗ ಮಾತ್ರ ಗೆಲ್ತೀರಿ.
ಏನೋ ಸಿದ್ದರಾಮಣ್ಣ ಹೇಳ್ಬಿಟ್ಟ ಬಿಡಪ್ಪ ಅಂತಂತ ಮಾಡಿದ್ರೆ ನಿಮ್ಮ ಸಮುದಾಯಕ್ಕೆ ಮಾಡೋ ಅವಮಾನ ಮತ್ತು ಮೋಸ, ವಂಚನೆ, ನಿಮ್ಮಿಷ್ಟ.
ವಂಚನೆ.
ಸಂಸದ ಸೂರ್ಯ ಹೇಳ್ತಾರೆ, ಹಾಳು ಮಾಡೋದು ಯಾರು ಬೇಡಿ ಸರ್, ಹಠಕ್ಕೆ ಬಿದ್ದು ಯಾಕೆ ಹಾಳು ಮಾಡ್ತೀರಿ, ನನ್ನನ್ನು ಎಳಸು ಅಂತೀರ, ನಾಳೆ ಯುವಕರೇ ಬೆಂಗಳೂರು ಕಟ್ಟೋದು, ಹಾಂ ಇದು ಯುವಕರಿಗೆ ಮಾಡೋ ಅವಮಾನ ಅಲ್ವಾ ನೀವು ಅಂತ DKಗೆ ಕೇಳಿದ್ದಾರೆ. ನೀವು ಒಳ್ಳೆ ಕೆಲಸ ಮಾಡೋಕ್ಕೆ ಹೊರಟಿರ್ಬೋದು, ಆದರೆ ಟನಲ್ ಪ್ರಾಜೆಕ್ಟ್ ಒಳ್ಳೆ ಪ್ರಾಜೆಕ್ಟ್ ಅಲ್ಲ, ಅದು ಕೆಟ್ಟ ಪ್ರಾಜೆಕ್ಟ್ ಅದು, ಅದನ್ನು ಹಾಕ್ಕೊಟ್ಟವರು ನಿಮ್ಮ ಹಿತೈಷಿಗಳಲ್ಲ ಅಂತೆಲ್ಲ ಅವ್ರು ಹೇಳಿದ್ದಾರೆ. ತೇಜಸ್ವಿ ಸೂರ್ಯ ನನಗೆ ಗೊತ್ತಿಲ್ಲ, ಅದು ಯುವಕರಿಗಾದ ಅವಮಾನ ಅಂತ ಜನ ಕನ್ಸಿಡರ್ ಮಾಡ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ, ಇರ್ಬೋದೇನೋ ಅವ್ರ ಭಾವನೆ ಪ್ರಕಾರ. ಆದರೆ ಒಂದಂತೂ ನಿಜ, ಶಿವಕುಮಾರ್ ಅದನ್ನು ಹೇಳಬಾರ್ದಾಗಿತ್ತು.
ಯಾವ್ದು ಸರ್?
You are talking to an MP number 1. ನಿಮಗೂ ಆ ಥರ ಯಾರು ಬೇಕಾದ್ರೂ ಮಾತಾಡ್ಬೋದು, ತಿರುಗಿಸಿ. ನೀವು ಒಬ್ಬರೇ ಎಲ್ಲ ಮಾತಾಡೋಕ್ಕೆ ಶಕ್ತಿ ಇರೋದು.
ಹೌದು, ಬರ್ತಾನೆ
ಹಾಂ, ನಿಮಗಿಂತ ಚೆನ್ನಾಗಿ ಬೈಯೋರು ಇದ್ದಾರೆ ಇನ್ನೂ ಜನ ಬಾಕಿ. ಅದು ಎರಡನೇದು, ನಿಮ್ಮ ರಾಹುಲ್ ಗಾಂಧಿ ಮಾತೆತ್ತಿದ್ರೆ ಜೆನ್ಜಿ will fight ಅಂತಾರೆ. ಎಳಸುಗಳೆಲ್ಲ ಫೈಟ್ ಮಾಡಬೇಕಾ? ಎಳಸುಗಳು ಫೈಟಿಂಗಿಗೆ ಬೇಕಾ DKಗೆ ಮತ್ತು ಅವ್ರ ಲೀಡ್ರಿಗೆ?
ಅವ್ರ ವೇಸ್ಟ್ ಪ್ರಾಡಕ್ಟ್ ಅಲ್ವಾ ಅವರವರು.
ವೇಸ್ಟ್ ಪ್ರಾಡಕ್ಟು, ಖಾಲಿ ಟೀನು, ಸೂರ್ಯ ಇದು ಟಂಬ್ಲರು, ಬಕೆಟು, ಅದಕ್ಕೆ ಬೇಕಾ ಎಳಸುಗಳು?
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಎಲ್ಲೆಲ್ಲಿ ಯಾವ ಥರ ಇದೆ.
ಎಸ್,
ಫೇಸ್ಬುಕ್ನಲ್ಲಿ ಪ್ರಚೋದನಕಾರಿ ಪೋಸ್ಟ್ ಶೇರ್ ಮಾಡಿದ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಶರಣ್ ಪಂಪ್ವೇಲ್ರನ್ನ ವಶಕ್ಕೆ ಪಡೆಯಲಾಗಿದೆ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಕಿತ್ತುಕೊಳ್ಳುವಂತಹ ಪ್ರಯತ್ನ ಅಂತ ಅವರು ಆಕ್ರೋಶ ಹೊರಹಾಕಿದರು.
ಇದು ರಾಜ್ಯದಲ್ಲಿ ಏನಾಗಿದೆ, ರಾಜಕೀಯ ಬಡಿದಾಟ, ಸೈದ್ಧಾಂತಿಕ ಹೋರಾಟವನ್ನು ಪೊಲೀಸ್ ದುರುಪಯೋಗದ ಅಂತಿಮ ಹಂತಕ್ಕೆ ತಂದುಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ಮುಂದಕ್ಕೆ ಬರೋರು ಇನ್ನೂ ಚೆನ್ನಾಗಿ ಇದನ್ನು ಬಳಸ್ಕೊಳ್ಳಿ. ಅವ್ರು ಹಾಕ್ಕೊಟ್ಟಿರೋ ದಾರಿನಲ್ಲಿ ಅವ್ರು 6 ಹಾಕಿದ್ರೆ 60ಕ್ಕೆ ರೆಡಿ ಮಾಡ್ಕೊಳ್ಳಿ ನೀವೇ.
ಹೌದು,
ಯಾಕಂದರೆ ಇದೇನಾಗ್ತಾ ಇದೆ, ಸಣ್ಣ ಸಣ್ಣ ಪ್ರಕರಣಗಳನ್ನೆಲ್ಲ ಪೊಲೀಸರನ್ನು ಬಳಸಿಕೊಂಡು ರಾಜಕೀಯವಾಗಿ ಅದನ್ನು ತೀರಿಸ್ತಾ ಇದ್ದಾರೆ. ಅವರ ಡೆಲ್ಲಿಲಿ ಮಾಡಿದ್ರೆ ಏನು ಅಂತ ಇವ್ರು ಹೇಳ್ತಿದ್ರು, ಅದನ್ನೇ ಅವ್ರು ಇಲ್ಲಿ ಮಾಡ್ತಿದ್ದಾರೆ ಈಗ. ಹಾಗಾಗಿ ಇಬ್ಬರು ಅನುಭವಿಸೋರಂತೆ ನೆಕ್ಸ್ಟ್ ಅವ್ರ ಅಧಿಕಾರಕ್ಕೆ ಬಂದಾಗ ನೀವು ಲಿಸ್ಟ್ ಮಾಡ್ಕೊಳ್ಳಿ, ಯಾರ್ಯಾರನ್ನ ಎಲ್ಲೆಲ್ಲಿ ಒಳಗೆ ಹಾಕ್ಬೇಕೋ ಅಲ್ಲಿ ಹಾಕ್ಕೊಳ್ಳಿ.
ಅಷ್ಟೇ ವ್ಯತ್ಯಾಸ.
ಆಮೇಲೆ ಆಫೀಸರ್ಸ್ಗಳಿಗೆ ಯಾರ್ಯಾರಿಗೆ ಆವಾಗ ಮಟ್ಟ ಹಾಕಬೇಕೋ ಬಲಿ ಹಾಕಬೇಕೋ ಅವ್ರಿಗೆ ಬಲಿ ಹಾಕ್ಕೊಳ್ಳಿ ಆಗ ಆಫೀಸರ್ಸ್ಗೆ.
ಅದೇ ಆಗೋದು. ಹಾಂ, ಸಮಯಕ್ಕೆ
ರೇಣುಕಾಸ್ವಾಮಿದು ದೋಷಾರೋಪ ಪಟ್ಟಿ ಇವತ್ತಾಗಿಲ್ಲ. ಏನಕ್ಕೆ ಅಂದರೆ ಲಾಯರ್ಗಳು ಹೇಳ್ಬಿಟ್ರಂತೆ ನೋಡಿ, ನಮ್ಮ ಕಕ್ಷಿದಾರರಿಗೆ ಅಂದರೆ ದರ್ಶನ ಟೀಮ್ಗೆಲ್ಲ ಇದು ಆರೋಪ ಪಟ್ಟಿ ನಿಗದಿ ಮಾಡೋದು ಆರೋಪವನ್ನು ಅಂದರೆ ಏನು ಅಂತ ಅವ್ರಿಗೆ ಎಜುಕೇಟ್ ಮಾಡಬೇಕು ಅಂತ. ಹೌದಾ,
ಇಷ್ಟು ದಿನ ಆದಮೇಲೆ
ಲುಲ್ಲುಲ್ಲುಲ್ಲು ತಿಳ್ಕೊತಾ ಇದ್ದಾರಾ, ಭಾಳ ಸಂತೋಷ. ಕೋರ್ಟು ಹಾಗೆ ಹೇಳಿದೆ, ಭಾಳ ಸಂತೋಷ ಮಾಡಿ ಅಂಥೇಳಿ ನಾಳೆ ಟೈಮ್ ಕೊಟ್ಟು 3ನೇ ತಾರೀಕು ಫಿಕ್ಸ್ ಮಾಡೋಣ ಚಾರ್ಜು ಅಂತ ಹೇಳಿದ್ದಾರೆ. ಬೆಂಗಳೂರು ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಿಂದ ಬಂದಿರೋ ಕೆಟ್ಟ ಕತೆ. ಮಗಳು 3 ಹುಡುಗರ ಜೊತೆ ಓಡಾಡ್ತಿದ್ಲಂತೆ. ಕೊನೆಗೆ ತಾಯಿ ಮನೆಗೆ ಬಂದಿದ್ದಾಳೆ, ತಾಯಿಗೆ ಬೈದಿದ್ದಾಳೆ. ಬೈದಿದ್ದಕ್ಕೆ ಆ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ತಾಯಿನೇ ಕೊಂದು ನೇಣಾಕೊಂಡಿದ್ದಾಳೆ ಅನ್ನೋ ಥರ ಬಿಂಬಿಸಿ ಹೋಗಿದ್ದಾಳಂತೆ. ಏನು ಮಕ್ಕಳ್ರಿ ಇವರೆಲ್ಲ, ಮಕ್ಕಳೇನ್ರಿ,
ಅವರು ಹುಟ್ಟೋದು ಬೇಡ ಅನ್ಸ್ಬಿಡುತ್ತೆ
ಯಾವ ಲೆವೆಲ್ ಹೊರಟೋಗ್ತಾ ಇದೆ ಅಪ್ಪ. ಮಕ್ಕಳೇ ಬೇಡ ಅನಿಸೋ ಸ್ಟೇಜ್ಗೆ ಹೋಗ್ತಾ ಇದೆ.
ಏ ತಿಳ್ಕಳೆ.
ಅಲ್ಲ, ಎಲ್ಲ ಮಕ್ಕಳು ಹಾಗಲ್ಲ, ಭಾಳ ಮೋಸ, ಭಾಳ ಮೋಸ.
ಕೆಲವು ಇಂಥವ್ರ ಸ್ಟೋರಿ ನೋಡಿದಾಗ ಹಾಗನ್ಸುತ್ತೆ. ಇನ್ನು ಬೆಂಗಳೂರಿನ ಹೊರವಲಯದ ನೆಲಮಂಗಲದಲ್ಲಿ ಮುಸ್ಲಿಂ ಅವರು ಮದುವೆಗೆ ಇನ್ವೈಟ್ ಮಾಡಿದ್ದಾರೆ ಅಂತ ಹಿಂದೂ ಯುವಕ ಹೋಗಿದ್ದಾರೆ. ಆದರೆ ಅವ್ರು ಹೋಗುವಾಗ ತಿಲಕ ಇಟ್ಕೊಂಡು ಹೋಗಿದ್ದಾರೆ, ಊಟದ ಸಾಲಿನಲ್ಲಿ ಕೂತ್ಕೊಂಡಿದ್ದಾರೆ. ಪಂಕ್ತಿಯಲ್ಲಿ ಕೂತ್ಕೊಂಡಿದ್ದಂತಹ ವ್ಯಕ್ತಿ ತಿಲಕ ಇಟ್ಕೊಂಡಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಸಮಿಯುಲ್ಲಾ ಅವರ ಕುಟುಂಬಸ್ಥರು ಅವ್ರನ್ನ ಅಲ್ಲಿಂದನೇ ಎದ್ದಿ ನಾವು ಊಟ ಹಾಕಲ್ಲ ಹಿಂದೂಗೆ, ಎಲ್ಲಿ ಹೋಗಿ ಅಂತ ದಿಮಾಕಿನ ಪ್ರದರ್ಶನ ತೋರಿಸಿದ್ದಾರೆ. ಪಾಪ ಅವ್ರು ಹೇಳ್ಕೊಂಡ್ರು, ನನ್ನನ್ನು ಇನ್ವೈಟ್ ಮಾಡಿದ್ರು ಅಂತ ಬಂದೆ, ಹಿಂಗ ಅವಮಾನ ಮಾಡುದು ಅಂತ ನೋವನ್ನು ತೋಡ್ಕೊಂಡಿದ್ದಾರೆ.
ಸರಿ, ಈಗ ಅವ್ರು ಅವಮಾನ ಮಾಡಿದ್ರು, ಪುಣ್ಯಕ್ಕೆ ಅದೇನೋ ವೀಡಿಯೋ ಆಗಿದೆ, ಎಲ್ಲ ಆಗಿದೆ. ಯಾರದು ಮಾಡಿದ ವ್ಯಕ್ತಿ ಇದ್ದಾನೆ, ಯಾರು ಸಮೀವುಲ್ಲಾ ಅಂತ ಅವನೇನ ಮಾಡಿರೋದು?
ಅವ್ರ ಫ್ಯಾಮಿಲಿ ಮೆಂಬರ್
ಫ್ಯಾಮಿಲಿ ಮೆಂಬರ್ ಸಮೀವುಲ್ಲಾ ಅಲ್ಲ ಮಾಡಿರೋದು, ಕರೆದವನಲ್ಲ, ಇನ್ಯಾರೋ ಮಾಡ್ದ.
ಅಲ್ಲ, ಕರೆದವ್ರು ಮಾಡಿಲ್ಲ ಸರ್, ಮಾಡಿರೋದು.
ಅವ್ನು ಯಾವನು ಮಾಡ್ದ ಕಂಡಿಡೀರಿ, ಅವನನ್ನು ಬಾಯ್ಕಾಟ್ ಮಾಡಬೇಕು. ಹಿಂದೂಗಳು ಬಾಯ್ಕಾಟ್ ಮಾಡಿ, ಅಥವಾ ಊರ್ನವ್ರು ತೀರ್ಮಾನ ತಗೊಳ್ಳಿ ಅದನ್ನು, ಇದೇನು ಮಾಡಬೇಕು ಅಂತ ಊರ್ನವ್ರು ತೀರ್ಮಾನ ತಗೋಬೇಕು.
ನಿಜ.
ನಾವು ಮಾಡೋಣ ಅಂತ ಅನ್ಬೇಕು. ಇಲ್ದಿದ್ರೆ ಟೋಪಿ ಹಾಕೊಂಬತ್ತವ್ರನ್ನ ಬಿಡಬೇಡಿ ಅಂತ ಹೇಳೋಕ್ಕಾಗತ್ತಾ ನಾಳೆ?
ಆ ಹಂತಕ್ಕೆ ಹೋಗೋದು
ಅಥವಾ ಇನ್ಮೇಲೆ ನಾವು ಮುಸ್ಲಿಮನ್ನು ಕರೆಯೋದು ಬೇಡ, ನಾವು ಹಿಂದೂಗಳು ಮಾತ್ರ ಹಿಂದೂ ಕರ್ಕೊಳ್ಳೋಣ, ಮುಸ್ಲಿಂ ಮಾತ್ರ ಮುಸ್ಲಿಂ ಕರ್ಕೊಳ್ಳಿ ಅಂತೀರಾ? ಊರ್ನವ್ರು ತೀರ್ಮಾನ ಮಾಡಿ, ಆ ದಿಮಾಕಿನ ವ್ಯಕ್ತಿಗೆ ಪಾಠ ಕಲಿಸಿ. ಇಲ್ಲದೇ ಇದ್ದರೆ ರಿಟಾಲಿಯೇಟ್. ಯಾಕಂದರೆ ಅದನ್ನು ಯಾರು ಮಾಡ್ದ ಅವನೇನಾರು ಬಿಸ್ನೆಸ್ ಗಿಸ್ನೆಸ್ ಅವ್ನು ಏನು ಮಾಡ್ತಾನೆ, ಇದೇನಾಗಿದೆಯೋ ನನಗಿನ್ನೂ ಪೂರ್ತಿ ಗೊತ್ತಿಲ್ವಲ್ಲ ಹೇಗಾಗಿದೆ ಅಂತ. ಆಗಿದ್ದರೆ ಅದನ್ನು ಮಾಡ್ದವನು ಏನಾದ್ರು ಬಿಸ್ನೆಸ್ಸೋ ಅಥವಾ ಇನ್ನೊಂದೋ ಮಾಡ್ತಾ ಇದ್ದರೆ ಅನ್ನ ತಿನ್ನಕ್ಕೆ ಹಿಂದೂಗಳ ಜೊತೆ ವ್ಯವಹಾರ ಮಾಡ್ಬೋದಾ ಅವನು? ಅವನನ್ನು ಕರ್ಸಿ ಕೇಳಿ, ಅಯೋಗ್ಯ ನೀನು ಅನ್ನ ತಿನ್ನಕ್ಕೆ ಹಿಂದೂಗಳ ಜೊತೆ ವ್ಯವಹಾರ ಮಾಡ್ಬೋದಾ ಹಂಗಾರೆ ಅಂತ. ಅಷ್ಟೇ. ಇದು ದಿಮಾಕಿನ ಪ್ರದರ್ಶನ, ಯಾರೋ ಆ ಪರ್ಟಿಕ್ಯುಲರ್ ವ್ಯಕ್ತಿ ಇದು.
ವ್ಯಕ್ತಿಯಿಂದ.
ಸುಪ್ರೀಂ ಕೋರ್ಟಲ್ಲಿ ಪೋಕ್ಸೋ ಕೇಸ್ ಹಾಕಿದ್ರಂತೆ ಯಾರ ಮೇಲೋ, ಬಟ್ ಅವ್ರು ಆಮೇಲೆ ಮದುವೆ ಆಗಿ ನೆಮ್ಮದಿಯಾಗಿದ್ದರಂತೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ ಅವ್ರು ಯಾವ ಶಿಕ್ಷೆಯೂ ಕೊಡೋದು ಬೇಡ, ಬಿಟ್ಬಿಡಿ ಅವ್ರ ಜೀವನ ನಡೆಸೋಕ್ಕೆ ಅಂತ. ಇನ್ನೊಂದು ಪ್ರಕರಣದಲ್ಲಿ ಬೀದಿ ನಾಯಿಗಳ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಗರಮ್ಮಾಗಿ ಹೋಗಿದೆಯಂತೆ. ಎಲ್ಲ ಚೀಫ್ ಸೆಕ್ರೆಟರಿಗಳು ಅವರೇ ಬರ್ಬೇಕಂದ್ರೆ, ಅಯ್ಯೋ VCಲಿ ಕರೆಸ್ತೀವಿ ಸರ್ ವಿಡಿಯೋ ಕಾನ್ಫರೆನ್ಸಲ್ಲಿ, ಇಲ್ಲ ಆಗಲ್ಲ ಅವರೇ ಬರಬೇಕು, ನಮ್ಮ ಗೌರವನೇ ಇಲ್ಲ ಅಂತಿದ್ದಾರಂತೆ. ಅಯ್ಯೋ ಬನ್ನಿ ಸರ್, ನಾಯಿಗಳನ್ನ ನೋಡಿ ಪುಕ್ಕಲ್ರ ಥರ ಓಡಾಡ್ತಾ ಇದ್ದೀವಿ ಜನ, ನೀವು ಮಾತ್ರ ಅಲ್ಲಿ ಎಲ್ಲ ಅನಿಮಲ್ ರೈಟ್ಸು ಲವ್ವಲ್ಲಿ ಕೂತಿದ್ದೀರಿ. ಸಿ ಕೆಲವು ಸರಿ ಕೆಲವ್ರಿಗೆ ಅರ್ಥವೇ ಆಗಲ್ಲ ಗ್ರೌಂಡ್ ಲೆವೆಲಲ್ಲಿ ಏನಾಗ್ತಿದೆ ಅಂತ, ಅದೇ ಕಸದ ಗಲಾಟೆ ಇದ್ದಂಗೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.